ಹನುಮಂತ ಅಂತ ನಾವು ಏನು ಕರಿತೀವಿ ಅದು ಬೇರೆ ಎಲ್ಲೂ ಇಲ್ಲ, ನಮ್ಮೊಳಗಡೆ ಇದೆ, ಅದು ನಮ್ಮ ಉಸಿರು. ರಾಮ ಯಾರು ಅಂತಂದರೆ ಕಾನ್ಷಿಯಸ್ನೆಸ್. ಹಿಂದಿನ ಕಾಲದಲ್ಲಿ ಮೊದಲು ಯಾರೋ ಮನೆಗೊಬ್ರು ಬರ್ತಾರೆ ಅಂದರೆ ತಕ್ಷಣ ಅವ್ರು ಬಂದಾಗ ಕೈ ಕಾಲು ತೊಳ್ಕೊಂಡು ಬಂದಾಗ ಒಂದು ಗ್ಲಾಸ್ ನೀರು ಕೊಡ್ತಾರೆ, ಬೆಲ್ಲ ಕೊಡೋರು. ಮೊದಲೆಲ್ಲ ಹಂಗಿತ್ತು. ಬೆಲ್ಲ ಕೊಟ್ಟಾಗ ಏನಾಗೋದು, ಅವರು ತುಂಬ ಟಯರ್ಡಾಗಿ ಬಂದಿರೋರಲ್ಲ, ಇಮಿಡಿಯೇಟ್ ಗ್ಲೂಕೋಸ್ ಅದು. ಈ ವಿಜುವಲೈಸೇಷನ್ ಬಗ್ಗೆ ಏನಾದ್ರು ತುಂಬ ಚೆನ್ನಾಗಿ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಬದುಕಲು ಕಲಿಯಿರಿ ಅಂತೇಳಿ ರಾಮಕೃಷ್ಣ ಮಿಷನ್ ಅವ್ರದ್ದು ಜಗದಾತ್ಮಾನಂದ ಜಿ ಬರೆದಿದ್ದಾರೆ ಒಂದು ಬುಕ್.
ಹೌದು.
ನಮ್ಮ ಮೈಂಡಲ್ಲಿ ಏನು ನಡೀತಾ ಇರುತ್ತೆ ನಮ್ಮ ಬಾಯಿಲೇ ಅದೇ. ಅದಕ್ಕೆ ಹೇಳೋದು ನೋಡಿ, ಕೆಟ್ಟ ಮಾತುಗಳು ಕೆಲವರು ಆಡ್ತಾರೆ ಅಂದರೆ ಅವ್ರ ತಲೆ ಬರೀ ಕೆಟ್ಟದೇ ತುಂಬಿ ಇರುತ್ತೆ, ಬರೀ ನೆಗೆಟಿವ್ ಆ್ಯಟಿಟ್ಯೂಡೇ ಇರುತ್ತೆ, ಹಾಗಾಗಿ ಅವ್ರು ಕೆಟ್ಟದೇ ಮಾತಾಡ್ತಾರೆ.
ಮೆಡಿಟೇಷನ್ ಮತ್ತು oxygen, visualisation, exercise, reading ಮತ್ತು Scrubbing.
Oxygenation, visualisation, exercise, reading, scrubbing. ನಿಮಗೆ ನೀವೇ ಗುರು, ನಿಮಗೆ ಯಾವ ವೈದ್ಯರೂ ಬೇಡ, ಯಾವ ಗುರುನೂ ಬೇಡ. ನಿಮ್ಮ ದೇಹನ ಅರ್ಥ ಮಾಡ್ಕೊಳ್ಳಿ, ನೀವು ಯಾರ ಹತ್ರನೂ ಹೋಗೋದು ಬೇಡ, ಯಾವ ಅಸ್ಟ್ರಾಲಜರ್ ಆಗಲಿ ಯಾವ ಗುರುಗಳಾಗಲಿ ಏನೂ ಬೇಡ. ಹನುಮಂತ ಅಂತ ನಾವು ಏನು ಕರಿತೀವಿ ಅದು ಬೇರೆ ಎಲ್ಲೂ ಇಲ್ಲ, ನಮ್ಮೊಳಗಡೆ ಇದೆ, ಅದು ನಮ್ಮ ಉಸಿರು. ರಾಮ ಯಾರು ಅಂತಂದರೆ ಕಾನ್ಷಿಯಸ್ನೆಸ್. ನಿಮಗೆ ಹನುಮಂತ ರಾಮನ ಮಿಲನ ಯಾವಾಗಾಗುತ್ತೆ ಅಂದರೆ ನಿಮ್ಮ ಉಸಿರಿನ ಕಡೆ ನೀವು ಗಮನ ಕೊಟ್ಟಾಗ ನೀವು ಹೈಯರ್ ಕಾನ್ಷಿಯಸ್ ರೀಚ್ ಆಗ್ತೀರಾ. ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗುತ್ತೆ. ಪ್ರೀ ಫ್ರಂಟಲ್ ಕಾರ್ಟೆಕ್ಸೇ ರಾಮ, ನಿಮ್ಮ ಉಸಿರೇ ಹನುಮ.
Beautiful.
ಅದು ಹನುಮಾನ್ ಚಾಲೀಸ ಓದಿದಾಗ ನಿಮಗೆ ಆ ಒಂದು ಕನೆಕ್ಷನ್ ಏನು ಸಿಕ್ಕುತ್ತೆ ಅಂದರೆ, ಅವ್ರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ನೀವು ಓದ್ತಿರಲ್ಲ, ನೀವು ಯಾವುದೋ ಮಂತ್ರನ ಹೇಗೆಗೋ ಹೇಳಿದ್ರೆ ಏನು ಫಲ ಸಿಕ್ಕಲ್ಲ. ಓದ್ಬೇಕಾರೆ ಉಸಿರನ್ನ ತಗೊಂಡಿರ್ತೀರ, ಹೋಲ್ಡ್ ಮಾಡ್ತೀರಾ, ನಂತರ ಅದನ್ನು ಬಿಡ್ತೀರಾ, ಒಂದು ರಿದಮ್ ಇರುತ್ತೆ ಅದಕ್ಕೆ.
Okay okay
ಸರಿಯಾದ ಪ್ರಮಾಣದಲ್ಲಿ ನೀವು ಮಾಡಿದಾಗ ಏನಾಗುತ್ತೆ, ಉಸಿರನ್ನು ನೀವು ಜಾಸ್ತಿ ತಗೊಂಡಾಗ ನಿಮ್ಮ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗುತ್ತೆ. ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಯಾರಿಗೆ ಆಕ್ಟಿವೇಟ್ ಆಗಿರುತ್ತೆ, ಅವನು ಸದಾ ಸುಖಿಯಾಗಿರ್ತಾನೆ. ಅವನಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು, ಯಾವುದು ನಾನು ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿರುತ್ತೆ, ಎಲ್ಲದೂ ಚೆನ್ನಾಗಿರುತ್ತೆ, ಅದ್ಭುತ.
exactly.
ಈ ಅಚೀವರ್ಸ್ಗಳೆಲ್ಲ ಈಗ ನೋಡಿ, ಅಬ್ದುಲ್ ಕಲಾಂ ಆಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಾವು ನೋಡಿದಾಗ ಅವ್ರ ಮುಖದಲ್ಲಿ ಕೋಪನೇ ನಾವು ನೋಡ್ತಾ ಇಲ್ಲ, ಮಗು ಥರ ಅವ್ರನ್ನ ನಾವು ನೋಡಿದಾಗ ದೊಡ್ಡ ವ್ಯಕ್ತಿಗಳು ಮಗು ಥರ ಅವರು ಅನಿಸುತ್ತೆ ನಮಗೆ. ಅವ್ರು ನೋಡಿದಾಗ ಅವ್ರ ಮಾತುಕತೆ ಆಗ್ಬೋದು ಎಲ್ಲ. ಕಾರಣ ಏನು ಅಂದರೆ ಅವ್ರಿಗೆ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗಿರುತ್ತೆ, ಹೈಯರ್ ಕಾನ್ಷಿಯಸ್ ಕನೆಕ್ಟ್ ಆಗಿರ್ತಾರೆ. ಯಾವ ರೀತಿ ಅಂದರೆ ಉಸಿರು. ಅದಕ್ಕೆ ನೋಡಿ, ಅದನ್ನು ನಾವು ಆಕ್ಸಿಜನೇಷನ್ ಹೇಗೆ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ನಮಗೆ ಪ್ರಾಣಾಯಾಮ ಬೇಕೇ ಬೇಕು. ಒತ್ತಡ ಜಾಸ್ತಿ ಇದ್ದವರು ಭ್ರಮರಿ ಪ್ರಾಣಾಯಾಮ ಮಾಡ್ಬೋದು. ಅವಾಗ ಒಂಥರ ಗುಂಯಿ ಅಂತ ದುಂಬಿ ಸೌಂಡ್ ಬರುತ್ತಲ್ಲ, ಅದೇನಾಗುತ್ತೆ, ನಮ್ಮ ಬ್ರೈನ್ ವೇವ್ಸು ಆಲ್ಫಾಗೆ ತಗೊಂಡೋಗುತ್ತೆ. ಬೀಟಾ ಇದ್ದಿದ್ದು, ಬೀಟಾ ಅಂದರೆ ಫೈರ್, ಅದು ಫೈರಿಂಗ್ ಆಗ್ತಾ ಇರುತ್ತೆ ನಿಮ್ಮ ಮೆದುಳಿನಲ್ಲಿ. ಆ ಫೈರಿಂಗ್ನ ಸರಿ ಮಾಡಬೇಕು ಅಂತಂದರೆ ಆ ಬೀಟಾ ವೇವ್ಸ್ನ ಆಲ್ಫಾಗೆ ಕನ್ವರ್ಟ್ ಮಾಡ್ಬೇಕು ನೀವು. ಹೆಂಗೆ ಕನ್ವರ್ಟ್ ಮಾಡ್ತೀರಾ ಅಂದರೆ ಪ್ರಾಣಾಯಾಮ, ಉಸಿರನ್ನ ಅದನ್ನು ಅನುಲೋಮ ವಿಲೋಮ ಆಗ್ಬೋದು, ಭ್ರಮರಿ ಆಗ್ಬೋದು, ಭಸ್ತ್ರಿಕಾ ಆಗ್ಬೋದು, ಶೀತಲಿ ಪ್ರಾಣಾಯಾಮ. ಈಗ ಬಾಯಲ್ಲೆಲ್ಲ ಹುಣ್ಣೆಲ್ಲ ಆಗಿರುತ್ತೆ, ಶೀತಲಿ ಪ್ರಾಣಾಯಾಮ ಮಾಡಿದ್ರೆ ಹೋಗುತ್ತದು. ಅಂದರೆ ಈ ಥರ ಆಕ್ಸಿಜನೇಷನ್, ಇದು ಒಂದು ಉಸಿರಾಟ. ಇನ್ನೊಂದು ಹೈಡ್ರೇಷನ್ ಅಂತ ಹೇಳ್ತೀವಿ. ಹೈಡ್ರೇಷನ್ ನೀರು. ಈಗ ನೋಡಿ, ಹಿಂದಿನ ಕಾಲದಲ್ಲಿ ಮೊದಲು ಯಾರೋ ಮನೆಗೊಬ್ರು ಬರ್ತಾರೆ ಅಂದರೆ ತಕ್ಷಣ ಅವ್ರು ಬಂದಾಗ ಕೈ ಕಾಲು ತೊಳ್ಕೊಂಡು ಬಂದಾಗ ಒಂದು ಗ್ಲಾಸ್ ನೀರು ಕೊಡ್ತಾರೆ. ಬೆಲ್ಲ ಕೊಡೋರು ಮೊದಲೆಲ್ಲ ಹಂಗಿತ್ತು. ಬೆಲ್ಲ ಕೊಟ್ಟಾಗ ಏನಾಗೋದು, ಅವರು ತುಂಬ ಟಯರ್ಡಾಗಿ ಬಂದಿರೋರಲ್ಲ, ಇಮಿಡಿಯೇಟ್ ಗ್ಲೂಕೋಸ್ ಅದು ತಿಂದಿದ ತಕ್ಷಣ ನಿಮಗೆ ಎನರ್ಜಿ ಬರೋದು, ನಿಮ್ಮ ಮೈಂಡ್ ಸರಿಯಾಗ್ತಾ ಇರೋದು. ಆಮೇಲೆ ನೀರು ಕುಡಿದ ತಕ್ಷಣ ನಿಮ್ಗೆ ಏನೇನು ಒಂದು ಈಗ ಮೆದುಳಿಗೆ ಆಕ್ಸಿಜನ್ನು ಮತ್ತು ಡಿಹೈಡ್ರೇಷನ್ ಆದಾಗ ವಿಚಿತ್ರವಾಗಿ ವರ್ತನೆ ಮಾಡುತ್ತೆ. ಕೋಪ, ಆತಂಕ ಎಲ್ಲ ನಮಗೆ ಡ್ಯಾಮೇಜ್ ಆಗೋದು. ನೀರು ಸರಿಯಾಗಿ ನೀವು ಯಾವಾಗ ಕುಡ್ದಿರಲ್ಲ, ಒಂಥರ ಮನುಷ್ಯ ವಿಚಿತ್ರ ಆಗಿರ್ತಾನೆ. ಸಣ್ಣ ಸಣ್ಣದಕ್ಕೂ ಇರಿಟೇಟ್ ಆಗೋದು, ಆತಂಕ ಆಗೋದು, ಇದೆಲ್ಲ ಆಗೋದು ನೀರು ಕಮ್ಮಿ ಇದ್ದಾಗ ಮತ್ತು ಉಸಿರಾಟದಲ್ಲಿ ನಮ್ಮದು ಏರುಪೇರಾದಾಗ.
ಓಕೆ,
ಸೊ ನೀವೇ ಅಬ್ಸರ್ವ್ ಮಾಡಿರ್ಬೋದು, ಮನೆಗೆ ಬಂದಾಗ ಫಸ್ಟ್ ಅತಿಥಿಗಳಿಗೆ ಏನು ಕೊಡ್ತೀರಾ? ನೀರು ಕೊಡ್ತೀರಾ.
ನೀರು. ಹೌದು,
ನೀರು ಕುಡಿದ ತಕ್ಷಣ ಕಾಮ್ ಡೌನ್ ಆಗ್ತಾರೆ ಅವರು. ಸೊ ಮೊದಲೆಲ್ಲ ನಾನು ನೋಡ್ತಾ ಇದ್ದೆ, ಇತ್ತೀಚೆಗೆ ನಮ್ಮ ಯುವಜನತೆ ಸಾಮಾನ್ಯವಾಗಿ ನೋಡಿದ್ದೀರಾ, ಡೈವರ್ಸ್ಗಳು ಜಾಸ್ತಿ ಅಲ್ವಾ? ಮೊದಲೆಲ್ಲ ಎಷ್ಟೇ ಕಷ್ಟ ಇದ್ರು ಗಂಡ ಹೆಂಡತಿ ಕಷ್ಟ ಇತ್ತು, but in spite of that ಚೆನ್ನಾಗಿರ್ತಾ ಇದ್ರು ಅವರು. ಕಾರಣ ಏನಂದರೆ, ಗಂಡ ಮನೆಗೆ ಬಂದಾಗ ಹೆಂಡತಿ ಏನು ಮಾಡ್ತಿದ್ಲು, ಬಾಗಿಲು ತೆಗ್ದಿದ ತಕ್ಷಣ ಸಮಸ್ಯೆಗಳು ಹೇಳ್ತಾ ಇರಲಿಲ್ಲ. ಒಳಗಡೆ ಬಂದು ಕೂತು ನೀರು ಕುಡಿದು ಟೀ ಕೊಟ್ಟು ಫ್ಯಾನ್ ಗೀನ್ ಹಾಕಿ ಎಲ್ಲ ಆಗಿ ಏನೇ ಹೇಳಿದ್ರು ಅವ್ರು ಕೇಳ್ತಾ ಇದ್ರು. ಯಾಕೆಂದರೆ ಮೈಂಡ್ ಕಾಮ್ ಆಗಿ ಕೂಲಾಗಿ ಇರುತ್ತೆ. ಇವಾಗ ಈ ಸೈನ್ಸ್ ಗೊತ್ತಿಲ್ಲ ಯಾರಿಗೂ. ಮನೆಗೆ ಬಂದಿದ ತಕ್ಷಣ ಇನ್ನೂ ಶೂಸ್ ಬಿಚ್ಚ ಅಷ್ಟರಲ್ಲಿ ಅವರು ನೋಡಿ ಮಕ್ಕಳದು ಹೋಮ್ವರ್ಕ್ ಮಾಡಿಲ್ಲ, ಫೀಸ್ ಕಟ್ಟಿಲ್ಲ, ಹಂಗೆ ಇಷ್ಟುದ್ದ ನಿಮಗೆ ಲಿಸ್ಟ್ ಕೊಟ್ಟರೆ, ಈಗ ನೀವು ಮನೆಗೆ ಹೋಗ್ತೀರಾ, ನಿಮ್ಮ ವೈಫ್ ಇಷ್ಟುದ್ದ ಲಿಸ್ಟ್ ಕೊಟ್ಟರೆ ನಿಮ್ಗೆ ಎಷ್ಟು ಇರಿಟೇಟ್ ಆಗುತ್ತೆ? ಟು ಬಿ ಹಾನೆಸ್ಟ್ ಇರಿಟೇಟ್ ಆಗುತ್ತದು. ಏಕೆಂದರೆ ಹೋಗೋಷ್ಟರಲ್ಲಿ ಟಯರ್ಡ್ ಆಗಿರುತ್ತೆ. ಈ ನಿಮ್ಮ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಸುಸ್ತಾಗಿ, ಅಂದರೆ ಇಲ್ಲಿ ಆಕ್ಸಿಜನ್ನು ಕಮ್ಮಿನೇ, ಈ ಪೊಲ್ಯೂಷನ್ ಜಾಸ್ತಿ ಇರೋದ್ರಿಂದ ನಿಮ್ಮ ಬ್ರೈನ್ಗೆ ಆಕ್ಸಿಜನ್ ಕಮ್ಮಿ ಆಗ್ತಾ ಇದೆ. ಸೊ ನೀವು ಟಯರ್ಡ್ ಆಗಿರ್ತೀರಾ, ಆಮೇಲೆ ಇರಿಟೇಷನ್ನು ಶುರು ಆಗ್ತಾ ಇದೆ. ಇದ್ರ ಜೊತೆಗೆ ಇದೆಲ್ಲ ಹೇಳಿದಾಗ ಇರಿಟೇಷನ್.
ಎಕ್ಸಾಕ್ಟ್ಲಿ. ನೀವು MO ಅಂತ ಹೇಳಿದ್ರಲ್ಲ, ಓನಲ್ಲಿ
ಇದು ಆಕ್ಸಿಜನೇಷನ್ನು, ಹೈಡ್ರೇಷನ್.
ಹೈಡ್ರೇಷನ್ ಕೂಡ ಬರುತ್ತೆ,
ಅದಕ್ಕೆ ನೀವು ಯಾರಿಗೇ ಆಗಲಿ ಏನಾದರೂ ಒಂದು ಡಿಸಿಷನ್ ತಗೋಬೇಕಾದ್ರೆ ಫಸ್ಟು ಒಂದು ಲೋಟ ನೀರು ಕುಡೀರಿ, ಕಾಮ ಕೂತ್ಕೊಳ್ಳಿ, ದೀರ್ಘವಾಗಿ ಉಸಿರಾಡಿ, ಆಮೇಲೆ ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡಿ. ಈಗ ಯಾವುದೋ ಒಂದು ಪ್ರಾಪರ್ಟಿ ಸೈನ್ ಮಾಡಬೇಕು, ಏನೋ ಒಂದಕ್ಕೆ ನಾನು ಶ್ಯೂರಿಟಿ ಕೊಡಬೇಕು, ಏನೇನೋ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. ಡಿಸಿಷನ್ ಮೇಕಿಂಗ್ ಅಂತಂದಾಗ ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ ಹೋಗಿ ತಣ್ಣೀರಲ್ಲಿ ಮುಖ ತೊಳ್ಕೊಂಬನ್ನಿ, ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ, ಆವಾಗ್ಲೂ ನಮಗೆ ಬ್ರೈನ್ಗೆ ಹೈಡ್ರೇಷನ್ ಚೆನ್ನಾಗಿರುತ್ತೆ. ದೀರ್ಘವಾಗಿ ಉಸಿರಾಡಿ. ಅದಕ್ಕೆ ನೋಡಿ ಆಕಳಿಸ್ತೀವಲ್ವ ಒಂದೊಂದು ಸಲ ತುಂಬ ಟಯರ್ಡ್ ಆದಾಗ ಆಕಳಿಸೋದು, ಆಕ್ಸಿಜನು ತುಂಬ ಬೇಕಾಗಿರುತ್ತೆ ನಮಗೆ. ಬಾಡಿ, ನಾನು ಹೇಳುತ್ತೀನಲ್ಲ, ಮನುಷ್ಯನ ದೇಹ ಅದ್ಭುತ ಅದು. ನಿಮಗೆ ಯಾವ ವೈದ್ಯನೂ ಬೇಡ, ಯಾರೂ ಬೇಡ, ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಯಾವಾಗ ಏನು ಬೇಕು ದೇಹಕ್ಕೆ ಅಂತ ಅದು ಗೊತ್ತಿದೆ. ನಾವು ಆಕಳಿಸೋದು ಏನು ಅಂದರೆ ನಮಗೆ ಆವಾಗ ಆಕ್ಸಿಜನ್ ಬೇಕಿರುತ್ತೆ ಅಂತ ಕೆಲವರು ಆಕಳಿಸ್ತಾರೆ. ಆಕ್ಸಿಜನ್ ತುಂಬ ತಗೊಂಡಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ. ಹಾಗಾಗಿ ಈ ಆಕಳಿಸೋದು ಇದೆಲ್ಲ ಏನು ಅಂತಂದರೆ ಆಕ್ಸಿಜನ್ ನೀಡಿದೆ ಅವಾಗ ಅಂತ. ಹಾಗಾಗಿ ಹೈಡ್ರೇಷನ್ನು ತುಂಬ ಮುಖ್ಯ. ನೀರನ್ನ ಯಾರು ಚೆನ್ನಾಗಿ ಕುಡಿತಾರೆ ತಾಳ್ಮೆ ಇರುತ್ತೆ ಅವನಿಗೆ, ಅವನು ಕೋಪ ಬರಲ್ಲ. ಯಾರು ಕೋಪದಿಂದ ಬರ್ತಾರೆ ಏನಿ ಫಸ್ಟು ನೀರು ಕೊಡಿ, ಒಂದು ಜ್ಯೂಸ್ ಕೊಡಿ, ಕೂರಿಸಿ, ಫ್ಯಾನ್ ಹಾಕಿ, ಆಮೇಲೆ ಅದೇನಪ್ಪ ಹೇಳು ನಿನ್ನ ಸಮಸ್ಯೆ ಅಂತ ಹೇಳಿ, ಅಲ್ಲಿ ಅಷ್ಟೊತ್ತಿಗೆ ಅರ್ಧ ಸಮಸ್ಯೆ ಕಡಿಮೆ ಆಗೋಗಿರುತ್ತೆ.
ಕಡಿಮೆ ಆಗಿರುತ್ತೆ. ನಿಜ ನಿಜ.
ನೆಕ್ಸ್ಟ್ ಈಗ ಓ ಆಯಿತು, MO. V ಅಂದರೆ ವಿಜುವಲೈಸೇಷನ್. ನಾವು ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ವಿಡಿಯೋನೇ ಮಾಡಿದ್ವಿ. ವಿಜುವಲೈಸೇಷನ್ ಅಂದರೆ ಪ್ಲ್ಯಾನ್ಸ್. ನಾನು ನಾಳೆ ದಿನ ನಾನು ಏನು ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡಬೇಕು ಅದನ್ನು ವಿಜುವಲೈಸ್ ಮಾಡೋದು. ಅಂದರೆ ಅದನ್ನು ನನ್ನ ಮೈಂಡಿಗೆ ತಂದ್ಕೊಂಡು ಆ ಪ್ಲ್ಯಾನ್ ಆಗ್ತಾ ಇದೆ ಅನ್ನೋ ಥರ ಅದನ್ನು ನಾನು ಅನುಭವಿಸಿ ಮಾಡೋಂಥದ್ದು. ಅದು ವಿಡಿಯೋ ನಾನು ನೋಡಿದೆ, ಯಾರೋ ಒಂದು ಕಮೆಂಟ್ ಹಾಕಿದ್ದಾರೆ ಭಾಳ ಕೆಟ್ಟದಾಗಿ. ಅದನ್ನು ಹೇಳ್ತೀನಿ ಏನಕ್ಕೆ ಅಂದರೆ, ಮೇಡಮ್ ನೀವು ವಿಜುವಲೈಸೇಷನ್ ಬಗ್ಗೆ ಹೇಳಿದ್ದೀರಲ್ಲ, ನೀವೆಲ್ಲ ಬರೀ ಸುಳ್ಳು ಹೇಳ್ತಾ ಇದ್ದೀರಾ, ಸ್ಕ್ಯಾಮ್ ಅದು. ಏನಂತಂದರೆ ನನಗೆ ಐಶ್ವರ್ಯ ರೈ ಬೇಕು ಅಂತಂದರೆ ನಾನು ವಿಜುವಲೈಸ್ ಮಾಡಿಬಿಟ್ರೆ ಆಗುತ್ತಾ? ನಾನು ಹೇಳ್ತೀನಿ, ಫಸ್ಟು ಐಶ್ವರ್ಯ ರೈ ಇನ್ನೊಬ್ಬರ ಹೆಂಡತಿ ಅನ್ನೋದು ಕಾಮನ್ ಸೆನ್ಸು ಬೇಕು. ಐಶ್ವರ್ಯ ರೈ ಒಂದು ಮಗುವಿನ ತಾಯಿ, ಆ ಕಾಮನ್ ಸೆನ್ಸು ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಅವರು ಒಬ್ಬರ ಹೆಂಡತಿ, ಒಂದು ಮಗುವಿನ ತಾಯಿ ಅಂತ. ಸೊ ನೀವು ಅದನ್ನು ವಿಜುವಲೈಸ್ ಮಾಡಿ ಅವಳು ನನ್ನ ಹೆಂಡತಿ ಆಗಬೇಕು ಅಂದರೆ ಬ್ರೈನ್ ಗೊತ್ತದು already, no she is a another woman ಅಂದರೆ ಮದುವೆ ಆಗಿರೋಂಥ ಹೆಂಗಸದು, ಅದು ತಪ್ಪು ಅಂತ ವಿಜುವಲೈಸ್ ಮಾಡೋಕ್ಕಾಗಲ್ಲ ನೀವು.
ಎಕ್ಸಾಕ್ಟ್ಲಿ.
ಇದು ತುಂಬ ಜನಕ್ಕೆ ವಿಜುವಲೈಸೇಷನ್ ವರ್ಕ್ ಆಗಲ್ಲ ಅಂತ ಕೆಲವರೆಲ್ಲ ಆಗ್ತಾರೆ, ಕೆಲವರು ಆಗಿದೆ. ಯಾರಿಗಾಗುತ್ತೆ ಅಂದರೆ ಸಿನ್ಸಿಯರ್ ಆಗಿ ಮಾಡಿದವರಿಗೆ, ಸಿನ್ಸಿಯರ್ ಆಗಿ ಎಮೋಷನ್ಸ್ ಇಟ್ಕೊಂಡು ಒಳ್ಳೆ ಗುರಿ. ಈಗ ನಾನು ಪಾಸಿಟಿವ್ ಆಗಿರಬೇಕು.
ಒಳ್ಳೆ ಗುರಿ, ಪಾಸಿಟಿವ್ ಆಗಿರುವಂಥದ್ದು.
ಈಗ ನನಗೆ 10 CGP ಬರಬೇಕು, ಅದು ಪಾಸಿಟಿವ್. ಅದು CGP ಅಂತ ಈಗ ನಮ್ಮದು ಮಾರ್ಕ್ಸ್ 10 CGP ಅಂತೀವಲ್ಲ, ಈ ಮೆಡಿಕಲ್ಲು ಇಂಜಿನಿಯರಿಂಗು 10 CGP, ಅದು ಒಳ್ಳೇದದು.
10 ಹಾಂ, ಓಕೆ.
ನಿನ್ನ ಮಾರ್ಕ್ಸ್ನ ನೀನು ಗಳಿಸ್ತಾ ಇರೋದು ಒಳ್ಳೇದು. ಅದು ಬಿಟ್ಟು ನನಗೆ ಐಶ್ವರ್ಯ ರೈ ಬೇಕು, ಕತ್ರಿನಾ ಕೈಫ್ ಬೇಕು, ಸಲ್ಮಾನ್ ಖಾನ್ ಬೇಕು ಅಂದರೆ ಆಲ್ರೆಡಿ ನಮ್ಮ ಬ್ರೈನ್ ಗೊತ್ತು ಅವ್ರು ಯಾರೋ ಬೇರೆಯವರು ಅಂತ. ಸೊ ಅದು ವಿಜುವಲೈಸ್ ಮಾಡಲ್ಲ. ಅದು ಅಲ್ಲಿ ನಮಗೆ ಎಡವಟ್ಟಾಗುತ್ತೆ. ನಮ್ಮ ಬ್ರೈನ್ಗೆ ಅದು ಕನ್ಫ್ಯೂಸ್ ಮಾಡಬಾರ್ದು. ನಾವು ಕ್ಲಾರಿಟಿ ಅಂತಂತೀವಿ. ಮತ್ತು ಎಮೋಷನ್ನಲ್ಲಾಗಿ ನನಗೆ 10 CGP ಬಂದಂಗೆ ಅದನ್ನ ನಾನು ಅನುಭವಿಸ್ದಂಗೆ ಅದನ್ನು ನಾವು ಮಾಡಬೇಕು. ಇಲ್ಲಿ 3 ಸ್ಟೆಪ್ಸ್ ಇದೆ ವಿಜುವಲೈಸೇಷನ್. ಈ ವಿಜುವಲೈಸೇಷನ್ ಬಗ್ಗೆ ಏನಾದ್ರು ತುಂಬ ಚೆನ್ನಾಗಿ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತಂದರೆ Badukalu Kaliyari ಅಂತೇಳಿ ರಾಮಕೃಷ್ಣ ಮಿಷನ್ ಅವ್ರದ್ದು ಜಗದಾತ್ಮಾನಂದ ಜಿ ಬರೆದಿದ್ದಾರೆ ಒಂದು ಬುಕ್ಕು.
ಹೌದು,
ದಯವಿಟ್ಟು ತುಂಬ ತುಂಬ ಜನಕ್ಕೆ ಇದ್ರ ಬಗ್ಗೆ ಕನ್ಫ್ಯೂಷನ್ ಇದೆ. ಆ ಬುಕ್ಕನ್ನ ಒಂದು ಸಲ ಅಲ್ಲ 10 ಸಲ ಓದ್ಬೇಕು ನೀವು. ಯಾಕೆಂದರೆ ಪ್ರತಿಯೊಂದು ವರ್ಡ್ ಇದೆಯಲ್ಲ ಅದ್ಭುತ ರಿಸರ್ಚ್ ಮಾಡಿ ಬರೆದಿರೋದು. ಜಗತ್ತಿನಲ್ಲಿ ನಡೆದಿರುವ ಬೇಕಾದಷ್ಟು ಒಂದು ಘಟನೆಗಳನ್ನು ಕ್ರೋಢೀಕರಿಸಿ ಅದ್ಭುತವಾಗಿ ಬರೆದಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿ ಅದನ್ನು ಓದಿದ್ರೆ ಅವನು ಬದುಕನ್ನು ಹೇಗೆ, ಬದುಕನ್ನು ಹೇಗೆ ಕಟ್ಕೋಬೇಕು, ಹೇಗೆ ಬದುಕಬೇಕು ಅಂತ ಅವನು ಇದು ಮಾಡ್ಬೋದು. ತುಂಬ ಒಂದು 160 ರೂಪಾಯಿಗೆ ಆ ಪುಸ್ತಕ ಸಿಕ್ಕುತ್ತೆ.
ನಿಜ ನಿಜ.
ಈ ವಿಜುವಲೈಸೇಷನ್ ಬಗ್ಗೆ ಡೌಟ್ ಇದ್ದವರು ಫಸ್ಟ್ ಅದನ್ನು ಹೋಗಿ, ಆಮೇಲೆ the secret book ಓದಿ, the subconscious mind, ಇದೆಲ್ಲ ಓದಿದಾಗ ನೀವು ಯಾರ ಹತ್ರನೂ ಹೋಗ್ಬೇಕಾಗಿಲ್ಲ. ನಿಮ್ಮ ದೇಹ, ನಿಮ್ಮ ಮೆದುಳು, ನಿಮಗೆ ಈ ಮೆದುಳು ಕ್ಯಾಲ್ಕುಲೇಷನ್ ಅದು ನಿಮ್ಮ ಮೆದುಳಿನ ಬಗ್ಗೆ ನಿಮಗೆ ಗೊತ್ತಾಗ್ಬಿಟ್ರೆ ನಿಮಗೆ ಎಲ್ಲದೂ ಈ ಜಗತ್ತನ್ನೇ ಗೆದ್ಬಿಡ್ತೀರ ನೀವು. ನಿಮಗೆ ಯಾರ ಜೊತೆ ಹೇಗಿರಬೇಕು ಗೊತ್ತಾಗುತ್ತೆ, ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ವಿಜುವಲೈಸೇಷನ್ ಬಗ್ಗೆ ಫಸ್ಟು ವಿಜುವಲೈಸ್ ಏನು ಮಾಡಬೇಕು ಅಂದರೆ, ನಾವು ನನ್ನ ದೇಹದ ಬಗ್ಗೆ ವಿಜುವಲೈಸ್ ಮಾಡಬೇಕು. ಮತ್ತು ನಾನು ಹೇಳ್ಬೇಕು, ನನ್ನ ಹಾರ್ಟ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ನನ್ನ ಹೃದಯ, ನನ್ನ ಲಂಗ್ಸ್ ತುಂಬ ಚೆನ್ನಾಗಿದೆ, ವಿಜುವಲೈಸ್ ಮಾಡಬೇಕು. ಆಟೋಮೆಟಿಕ್ಕಾಗಿ ಕೆಮಿಕಲ್ಸ್ ಇದೆ ಒಳಗಡೆ ನಮ್ಮ ದೇಹದಲ್ಲಿ ಇದೆಲ್ಲ chemical reaction. Deoxyribo nucleic acid, DNA, RNA ಅಂದರೆ ರೈಬೋ ನ್ಯೂಕ್ಲಿಕ್ ಆ್ಯಸಿಡ್, ಇವೆಲ್ಲದೂ ಕೆಮಿಕಲ್ಸ್ ಥರನೇ. ಪ್ರೋಟೀನ್ಗಳು, ಎನ್ಸೈಮ್ಗಳು, ಹಾರ್ಮೋನ್ಸ್ಗಳು, ಇದಕ್ಕೇನಂದರೆ ಸಿಗ್ನಲ್ ನೀವು ಏನು ಹೇಗೆ ಕೊಡ್ತೀರಾ ಆ ಟ್ರಿಕ್ ನಿಮಗೆ ಗೊತ್ತಿದ್ದರೆ ನಿಮಗೆ ಯಾವ ಕಾಯಿಲೆನೂ ಬರಲ್ಲ.
ಹಾಗೆ ಅದು.
ಟ್ರಿಕ್ಕು ಗೊತ್ತಿರಬೇಕು. ಸಿಗ್ನಲ್ ನೀನು ನನ್ನ ಹೃದಯ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕೆಲಸ, ಫಸ್ಟು ನಮ್ಮ ದೇಹದ ಬಗ್ಗೆ ವಿಜುವಲೈಸ್ ಮಾಡಬೇಕು ಅಂತ ಹೇಳ್ತಾರೆ. ದೇಹ, ನನ್ನ ಕಾಲು ಚೆನ್ನಾಗಿದೆ, ಬೇಕಾದಷ್ಟು ನೀವು ಆ ಪುಸ್ತಕದಲ್ಲಿ ಓದಿ, ಪ್ಯಾರಲೈಸ್ ಆಗಿರೋಂತಹ ವ್ಯಕ್ತಿ ಅವನು ಮುಂದಿನ ದಿನದಲ್ಲಿ ವಿಜುವಲೈಸೇಷನ್ ಮಾಡಿಕೊಂಡವನು ಓಡಾಡೋ ಥರ ಆಗ್ತಾನವನು. ಅವನು ಒಬ್ಬ ಜರ್ನಲಿಸ್ಟ್, ಅವನು ಯಾವುದೋ ಒಂದು ಪ್ಲೇನ್ ಕ್ರ್ಯಾಶಲ್ಲಿ ಅವನು ಪ್ಯಾರಲೈಸ್ ಆಗ್ಬಿಡ್ತಾನೆ.
ಓಕೆ,
ಅವನು ಯಾವುದೋ ಹಿಂಗೆ ರಿಪೋರ್ಟ್ ಮಾಡೋಕೆ ಹೋಗಿರ್ತಾನಲ್ಲ, ಅದು ನನಗೆ ಹೆಸರು ಜ್ಞಾಪಕ ಇಲ್ಲ, ಫುಲ್ ಪ್ಯಾರಲೈಸ್ ಆಗ್ಬಿಡ್ತಾನೆ. ಮತ್ತು ತುಂಬ ದೊಡ್ಡ ಅವನು ಜರ್ನಲಿಸ್ಟ್. ಸೊ ಅವ್ನಿಗೇನು ಮಾಡ್ತಾರೆ, ಅವನಿಗೆ ತುಂಬ ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ತಾರೆ. ಬಟ್ ಏನು ಮೂಮೆಂಟ್ ಇಲ್ಲ, ಕಂಪ್ಲೀಟ್ ಪ್ಯಾರಲೈಸ್. ಕೊನೆಗೇನಾಗುತ್ತೆ, ಏನೋ ಅವ್ನ ಫ್ರೆಂಡ್ ಯಾವಾಗಲೂ ಬಂದಾಗ ಒಂದು ಜೋಕ್ ಮಾಡ್ತಾನೆ ಅವನಿಗೆ. ಮಾಡಿದ ತಕ್ಷಣ ನಗ್ತಾನೆ ಅವನು. ನಗ್ದಾಗ ಅವನಿಗೆ ಮೂಮೆಂಟು ಆಗುತ್ತೆ. ಸೊ ಗೊತ್ತಾಗೋಗುತ್ತೆ, ಓ ನಗಾಡಿದ್ರೆ ನನಗೆ ಎಲ್ಲ ಸರಿಯಾಗುತ್ತೆ ಅಂತ. ಆಮೇಲೆ ಅದು ಶುರು ಮಾಡ್ತಾರೆ, ಚಾರ್ಲಿ ಚಾಪ್ಲಿಂದು ಅದು ಇದು ಎಲ್ಲ ನೋಡೋದು ಕೇಳೋದು. ಸೊ ಫೈನಲಿ ರಿಕವರ್ ಆಗ್ಬಿಡ್ತಾನೆ. ನಗುವಿನಿಂದ ಪ್ಯಾರಲೈಸ್ ಆಗಿರುವಂತಹ ಮನುಷ್ಯ ರಿಕವರ್ ಆಗಿರೋದು ನಡೆದಿದೆ.
ಎಸ್.
ಇದೆಲ್ಲ ನಡೆದಿರುವ ಘಟನೆ ವಿತ್ ಪ್ರೂಫ್.
ಇದು ನಾನು ಒಂದು ಇನ್ಸಿಡೆಂಟ್ ನೆನ್ಪು ಬಂತು ನನಗೆ. ಮಲ್ಲೇಶ್ವರ, ಇದನ್ನು ಹೇಳಿದ್ರೆ ಮುಂಚೆ ಕೂಡ ಬಹುಶಃ ಯಾವುದೋ ವಿಡಿಯೋದಲ್ಲಿ ಹೇಳಿರ್ಬೋದು. ಮಲ್ಲೇಶ್ವರದ ಒಂದು ಫೋನ್ ಬರುತ್ತೆ ನನಗೆ, ನಂದು ಹೋಳಿಗೆ ಅಂಗಡಿ ಇದೆ ಸರ್, ವ್ಯಾಪಾರ ಎಲ್ಲ ತುಂಬ ಚೆನ್ನಾಗಿದೆ, ನಿಮ್ಮ ವಿಡಿಯೋಗಳು ನೋಡ್ತೀನಿ ಅಂತ ಅವ್ರು ಹೇಳಿದರು. ಆಯಿತು, ಒಳ್ಳೇದಾಯಿತು, ಖುಷಿ ಆಯ್ತು ನನಗೆ ಅಂತಂದೆ. ಬಟ್ ಅವ್ರು ಒಂದು ವಿಚಾರ ಹೇಳಿದರು. ನಮ್ಮ SK Umesh ಅವರು ಒಂದು ಬಿಟ್ಟು ವಿಡಿಯೋಗಳು ಮಾಡಿದ್ರು. ಅವ್ರು ಏನಂದರೆ ತುಂಬ ನಗಿಸ್ತಾರೆ, ಮಾತಾಡ್ತಾ ಮಾತಾಡ್ತಾನೆ ಅವ್ರ ಹಳ್ಳಿ ಜೋಕ್ಗಳು ಎಲ್ಲ, ಅವ್ರ ಕಾಮಿಡಿ ಎಲ್ಲ ಮಾಡ್ತಾರೆ ತುಂಬ ಚೆನ್ನಾಗಿ. ಅವರು ಒಂದು ಏನು ಹೇಳಿ ಹಳ್ಳಿಯ ಒಂದು ಇದೆಯಲ್ಲ, ಒಂದು ಸೊಗಡು ಹಾಗೆ ಇದೆ ಅವ್ರದ್ದು.
ಸೊಗಡು. ಹ್ಮ್ ಹ್ಮ್ ಹೌದು.
ಅವ್ರು ಏನೂ ಆರ್ಟಿಫಿಷಿಯಲ್ ಇಲ್ಲ. ಅವ್ರು ಮಾತಾಡ್ತಾ ಮಾತಾಡ್ತಾ ಏನೋ ಜೋಕ್ ಹೇಳ್ತಾರೆ, ಏನೋ ಬೈತಾರೆ, ಎಲ್ಲ ಮಾಡ್ತಾರೆ. ಅವ್ರಿಗೆ ಅದು ತುಂಬ ತುಂಬ ಕಾಮಿಡಿ ಅನಿಸಿದೆ. ಅವರು ಅದನ್ನ ನೋಡ್ತಾ ನೋಡ್ತಾ ತುಂಬ ಖುಷಿಯಾಗಿ ಖುಷಿ ಅವ್ರಿಗೆ, he felt so happy. ಅವ್ರ ಡಯಾಬಿಟಿಸ್ ಕಡಿಮೆ ಆಗ್ಬಿಟ್ಟಿದೆ ಅಂತೆ.
ಖಂಡಿತ ಆಗುತ್ತೆ ಸರ್.
ಅವ್ರು ಹೇಳಿದ್ರು, ಸರ್ ನಂದು ಡಯಾಬಿಟಿಸ್ ಫುಲ್ ಕಡಿಮೆ ಆಗ್ಬಿಟ್ಟಿದೆ ಸರ್, ಉಮೇಶ್ ಸರ್ ವಿಡಿಯೋಗಳು ನೋಡ್ಕೊಂಡು ನಾನು ಏನಿದು ಅಂತ ಅನ್ಕೊಂಡೆ. ಬಟ್ ನನಗನ್ನಿಸ್ತು ಅವ್ರ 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 ಮಾತೆಲ್ಲ ಖುಷಿ ವ್ಯಕ್ತ ಆಗ್ತಾ ಇತ್ತು.
ಹೌದು ಹೌದು.
ಹ್ಮ್ ಹ್ಮ್
ಸೆಕೆಂಡ್ ಲೆವೆಲ್ ಯಾವ ಥರ ಅಂತಂದರೆ, ನಮ್ಮ ಫ್ರೆಂಡ್ಸು, ನನ್ನ ಪ್ರೊಫೆಷನ್ನು, ಸಂಬಂಧಿಕರು, ಇದ್ರ ಬಗ್ಗೆ ವಿಜುವಲೈಸೇಷನ್ ಒಳ್ಳೆಯದನ್ನು ಮತ್ತು ಆಗ ಅಂಥದ್ದನ್ನು ಮಾಡಬೇಕು. ಈಗ ನಾನು ಐಶ್ವರ್ಯ ರೈ ಅಂತ ಹೇಳಿದ್ನಲ್ಲ ಎಕ್ಸಾಂಪಲ್, ಆ ಥರದ್ದು ಮಾಡ್ರೆ ಖಂಡಿತ ಆಗಲ್ಲ ಅದು.
ಇಲ್ಲ, ಅದು ವಿಜುವಲೈಸೇಷನ್ ಬಗ್ಗೆ ಸೀರಿಯಸ್ ಆಗಿ ಇರೋರು ಆ ಥರ ಯಾರು ಮಾಡಲ್ಲ.
ಆಗುವಂಥದ್ದು ಸೀರಿಯಸ್ ಆಗಿ ಖಂಡಿತ.
ಇದು ಸುಮ್ಮನೆ ಇದು
ವಿಜುವಲೈಸೇಷನ್ನು ಯಾವ ಮಟ್ಟದಲ್ಲಿ ಇರಬೇಕು ಅಂತಂದರೆ ವಿತ್ ಎಮೋಷನ್ಸು ಬರಬೇಕದು. ವಿತ್ ಎಮೋಷನ್ಸ್ ನೀನು ಅನುಭವಿಸ್ತಿರೋ ಥರ ವಿಜುವಲೈಸ್ ಮಾಡಿರೋರಿಗೆ ಖಂಡಿತ ಆಗುತ್ತೆ ಅದರಲ್ಲಿ. ಇದಕ್ಕೆ ಯಾವ ಗುರುನೂ ಬೇಡ, ಏನೂ ಬೇಡ. ನಾನು ಹೇಳಿದೆ, ನಿಮಗೆ ನೀವೇ ಗುರು, ನಿಮಗೆ ಯಾವ ವೈದ್ಯರೂ ಬೇಡ, ಯಾವ ಗುರುನೂ ಬೇಡ. ನಿಮ್ಮ ದೇಹನ ಅರ್ಥ ಮಾಡ್ಕೊಳ್ಳಿ. ನೀವು ಯಾರ ಹತ್ರನೂ ಹೋಗೋದು ಬೇಡ, ಯಾವ ಅಸ್ಟ್ರಾಲಜರ್ ಆಗಲಿ, ಯಾವ ಗುರುಗಳಾಗಲಿ, ಏನೂ ಬೇಡ, ಯಾವುದು ಸ್ಕ್ಯಾಮ್ ಇಲ್ಲ. ನಮಗೆ ನಾವೇ ಮಾಡ್ಕೊಳ್ಳೋದು. ಅದರಲ್ಲಿ ಏನಿದೆ?
ಇದೇನು ನೀವು ಹೇಳಿದ್ರಲ್ಲ, ನೀವು ವಿಜುವಲೈಸೇಷನ್ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಸಂಬಂಧಗಳು.
ಸಂಬಂಧಗಳ ಬಗ್ಗೆ ನಾವು ಒಳ್ಳೆ ಥರ ವಿಜುವಲೈಸ್ ಮಾಡ್ತಾ ಹೋದರೆ ಅದು ಆಗುತ್ತೆ, ಚೆನ್ನಾಗಿ ಆಗ್ತಾ ಬರುತ್ತೆ.
ಓಕೆ ಓಕೆ
ಏಕೆಂದರೆ ನಾವು ವಿಜುವಲೈಸ್ ಮಾಡಿ ಅನುಭವಿಸಿರ್ತೀವಿ. ನಾನು ತುಂಬ ಚೆನ್ನಾಗಿ ಮಾತಾಡಿದೆ, ಅವ್ರು ನನಗೆ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು ಅಂತ ಆಲ್ರೆಡಿ ಪ್ಲ್ಯಾನ್ ಆಗಿದೆಯಲ್ಲ. ನಾನು ನೆಕ್ಸ್ಟ್ ಅವ್ರನ್ನ ಎನ್ಕೌಂಟರ್ ಮಾಡಿದಾಗ ನನಗೆ ಈ ಬ್ರೈನ್ಗೆ ಮೊದಲೇ ರೆಡಿ ಕೊಟ್ಟಂಗೆ ಇದು ಪ್ಲ್ಯಾನ್ ಕೊಟ್ಬಿಟ್ಟಿದ್ದೀವಿ ಬ್ರೈನ್ಗೆ. ಅದು ಅವ್ರನ್ನ ನೋಡಿದ ತಕ್ಷಣ ನಮಗೆ ಗೊತ್ತಿಲ್ಲದಂಗೆ ಆಟೋಮೆಟಿಕ್ಕಾಗಿ ಒಂದು ಸ್ಮೈಲ್ ಬರುತ್ತೆ.
ಸ್ಮೈಲ್ ಬರುತ್ತೆ.
ಸೊ ಅವರು ಸ್ಮೈಲ್ ಮಾಡ್ತಾರೆ. ಆಮೇಲೆ ನಮ್ಮ ಟೋನು ತುಂಬ ಸೋಬರಿಂಗಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಆ ಥರ ಬಂದಿದ ತಕ್ಷಣ ಅವರು ಆ ಕಡೆಯಿಂದ ಖುಷಿ ಆಗ್ತಾರೆ. ಸೊ ಈ ಥರ ಇದೆಲ್ಲ ಈ ಥರ ಕನೆಕ್ಟಿವಿಟಿ ಇರುತ್ತೆ. ನಮ್ಮ ಮೈಂಡಲ್ಲಿ ಏನು ನಡೀತಾ ಇರುತ್ತೆ ನಮ್ಮ ಬಾಯಲ್ಲೇ ಅದೇ. ಅದಕ್ಕೆ ಹೇಳೋದು ನೋಡಿ, ಕೆಟ್ಟ ಮಾತುಗಳು ಕೆಲವರು ಆಡ್ತಾರೆ ಅಂದರೆ ಅವ್ರ ತಲೆ ಬರೀ ಕೆಟ್ಟದೇ ತುಂಬಿ ಇರುತ್ತೆ, ಬರೀ ನೆಗೆಟಿವ್ ಆ್ಯಟಿಟ್ಯೂಡೇ ಇರುತ್ತೆ. ಹಾಗಾಗಿ ಅವ್ರು ಕೆಟ್ಟದೇ ಮಾತಾಡ್ತಾರೆ. ಸೊ ಇದು ವಿಜುವಲೈಸೇಷನ್ ಬಗ್ಗೆ.
ಓಕೆ ಓಕೆ
ಇದನ್ನು ಅದು ಒಂದು ಓದ್ಬೋದು. ಇನ್ನೊಂದು ಬದುಕುವ ದಾರಿ ಅಂತ ಪುರಂದರ ವಿಠಲ ಅಂತೇಳಿ ಮೈಸೂರವರೊಬ್ಬರು ಅದ್ರ ಜಿಸ್ಟ್ನ ಬರೆದಿದ್ದಾರೆ, ಪುಟ್ಟ ಪುಸ್ತಕ ಅದು, ಅದನ್ನು ಓದ್ಬೋದು. ಈ ಥರದನ್ನ ನಾವು ಓದಿದ್ರೆ ವಿಜುವಲೈಸೇಷನ್ ಹೇಗೆ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಅದರಲ್ಲಿ ಕೊಟ್ಟಿದ್ದಾರೆ. ಅದ್ಭುತ ಪುಸ್ತಕ ಅದು.
ಇದರೆಲ್ಲ ಲಿಂಕ್ಗಳನ್ನೂ ಕೂಡ ನಾವು ಸ್ಕ್ರೀನ್ ಮೇಲೆ ಸಾಧ್ಯವಾದಷ್ಟು ಹಾಕಿರ್ತೀವಿ. ಆನ್ಲೈನ್ ಅವೈಲೇಬಲ್ ಇರೋದು. ಅಕಸ್ಮಾತ್ ಸ್ಕ್ರೀನ್ ಮೇಲೆ ಇಲ್ಲದೆ ಇದ್ದರೆ ಡಿಸ್ಕ್ರಿಪ್ಷನ್ ಇರ್ತವೆ, ದಯವಿಟ್ಟು ಹೋಗಿ ನೀವು ತಗೊಳ್ಬೋದು. Yes madam.
ಈ ಅನ್ನೋದು ನೆಕ್ಸ್ಟ್ ಬರೋದು ಎಕ್ಸಸೈಸ್ ಅಂತ. ಪ್ರತಿಯೊಬ್ಬ ಮನುಷ್ಯನು ಏನಾದರೂ ಒಂದು ಎಕ್ಸಸೈಸು ಮಾಡಲೇಬೇಕು. 10,000 ಸ್ಟೆಪ್ಸ್ ಮಾಡಿ ಪ್ರತಿದಿನ ಅಂತ ಹೇಳ್ತಾರೆ. ಈಗ ನೋಡಿ, ಎಲ್ಲರೂ ಅದು ಸ್ಮಾರ್ಟ್ ವಾಚ್ ಎಲ್ಲ ಇಟ್ಕೊಂಡಿರ್ತಾರೆ, ಅದು ಸ್ಟೆಪ್ಸ್ ಹೇಳುತ್ತೆ ಎಷ್ಟು ವಾಕ್ ಮಾಡಿದ್ದೀರಾ ಅಂತೇಳಿ. ಅದೇನು ಕ್ಯಾಲ್ಕುಲೇಟ್ ಮಾಡೋದು ಬೇಡ, ಬಟ್ 30 minutes exercise ನೀವು ಬ್ರಿಸ್ ವಾಕ್ ಆಗ್ಬೋದು, ಏನಾದರೂ. ಕೆಲವ್ರಿಗೆ ಒಳ್ಳೆ ಸ್ವಿಮ್ಮಿಂಗು, ಬೇರೆ ಬೇರೆ ಥರದ್ದು ಎಕ್ಸಸೈಸ್ ಎಲ್ಲ ಮಾಡ್ತಾರೆ, ಜಿಮ್ಗಾರು ಹೋಗ್ಬೋದು. ಬಟ್ ಎಲ್ಲೇ ಹೋಗಲಿ ಅತಿಯಾಗಿ ಮಾಡಬೇಡಿ ಅಂತ ನಾನು ಹೇಳೋದು. ಜಿಮ್ ವರ್ಕೌಟೇ ಮಾಡಿ, ಅತಿ ಬೇಡ ಯಾವುದು. 30ರಿಂದ 45 ನಿಮಿಷ ಒಂದು ಏನಾಗುತ್ತೆ ಅಂದರೆ ಅವಾಗ ಎಂಡಾರ್ಫಿನ್ ರಿಲೀಸ್ ಆಗ್ತಾ ಬರುತ್ತೆ. ಎಂಡಾರ್ಫಿನ್ ರಿಲೀಸ್ ಆದರೆ ಅದು ಪೇಯ್ನ್ ಕಿಲ್ಲರ್. ದೇಹದಲ್ಲೇ ಎಲ್ಲ ಇದೆ, ತಿಳ್ಕೋಬೇಕು ನಾವು ಅಷ್ಟೇ. ನಾವು ಪೇಯ್ನ್ ಕಿಲ್ಲರ್ ಹೊರಗಡೆಯಿಂದ ತಗೊಳ್ಳೋದು ಬೇಡ, ಒಳಗಡೆನೇ ಎಂಡಾರ್ಫಿನ್ ರಿಲೀಸ್ ಆಗ್ತಾ ಬರುತ್ತೆ.
ಓಕೆ.
ಮತ್ತು ಗ್ರೂಪಲ್ಲಿ ನಾವು ಒಂದಷ್ಟು ಜನದ ಜೊತೆ ಸೇರ್ಕೊಂಡು ಅದನ್ನು ಮಾಸಲ್ಲಿ ಯೋಗ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಈ ಫುಟ್ಬಾಲು, ಕ್ರಿಕೆಟ್ ಇದೆಲ್ಲ ಜನ ಸೇರ್ಕೊಂಡು ಮಾಡೋದು ಗುಂಪಲ್ಲಿ. ಸೊ ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ. ಆಮೇಲೆ ನಮಗೆ ಅದಾದ ಮೇಲೆ ವಿನ್ ಆಗ್ತೀವಲ್ಲ, reward hormone dopamine release ಆಗುತ್ತೆ. ಆಮೇಲೆ ಮೂಡ್ ಹಾರ್ಮೋನು, ಅದು ಚೆನ್ನಾಗಿ ಖುಷಿ ಆದಾಗ ಸೆರೋಟೋನಿನ್ ರಿಲೀಸ್ ಆಗುತ್ತೆ. ಸೊ ಈ ಥರ ಈ ಕಾರ್ಟಿಸಾಲು stress ಹಾರ್ಮೋನು ಕಮ್ಮಿ ಆಗಿ ಈ ಒಳ್ಳೆ ಹಾರ್ಮೋನುಗಳಾದ ಸೆರೋಟೋನಿನ್ನು, ಡೋಪಮೈನು, ಆಕ್ಸಿಟಾಸಿನು, ಎಂಡಾರ್ಫಿನ್ನು ಇದೆಲ್ಲ ರಿಲೀಸ್ ಆಗ್ತಾ ಬರುತ್ತೆ. ಸೊ ಏನಾಗುತ್ತೆ, ಒಂದು ರಿಫ್ರೆಶಿಂಗ್ ನಮಗೆ ಇದು ಸಿಕ್ಕುತ್ತೆ. ಯೋಗನೂ ಮಾಡ್ಬೋದು. ಒಂದು ಮಾಸಲ್ಲಿ ಬೆಳಗಿನ ಹೊತ್ತು ಮಾಡ್ತಾರಲ್ಲ, ನೀವು ಒಬ್ಬರೇ ಮಾಡಿದಾಗ್ಲೂ ಗುಂಪಲ್ಲಿ ಮಾಡಿದಾಗ್ಲೂ ವ್ಯತ್ಯಾಸ ಇದೆ. ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ, ಒಬ್ಬರೇ ಮಾಡಿದಾಗ ಬರೀ ಎಂಡಾರ್ಫಿನ್. ಅದಕ್ಕೆ ಮನುಷ್ಯ ಸ್ವಲ್ಪ ಜನ ಜೊತೆ ಇರಬೇಕು. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಸುತ್ತ ಗೋಡೆ ಕಟ್ಕೊಂತೀವಿ, ನಾವು ಜನದ ಜೊತೆ ಬೆರೆಯಲ್ಲ, ಲಾಸ್ ಯಾರಿಗೆ? ನಮಗೇನೆ.
ಎಸ್, ಇ ಆಯಿತು.
MOVER, R ಅಂದರೆ ರೀಡಿಂಗ್ ಅಂತ. ಪ್ರತಿಯೊಬ್ಬ ಮನುಷ್ಯ ನೀವು ಅಪ್ಡೇಟ್ ಆಗಲಿಲ್ಲ ಅಂದರೆ you will be outdated. ಈಗ ಮಕ್ಕಳು ನೋಡಿ, ಅವ್ರ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸು ತುಂಬ ಚೆನ್ನಾಗಿ ಅವ್ರಿಗೆ ಗೊತ್ತು. ನಾವು ಅಪ್ಡೇಟ್ ಆಗಲಿಲ್ಲ ಅಂದರೆ ನಾವು ಅವ್ರ ಮುಂದೆ ಅವ್ರು ನಮ್ಮನ್ನು ಡಾಮಿನೇಟ್ ಮಾಡಿಬಿಡ್ತಾರೆ. ಏಕೆಂದರೆ ಅವ್ರಿಗೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಟೆಕ್ನಾಲಜಿ ಐಡಿಯಾ ಇರುತ್ತೆ. ಈಗ ನನಗೆ ಒಂದು ಟಿಕೆಟ್ ಬುಕ್ಕಿಂಗ್ ಮಾಡ್ಲಿಕ್ಕೆ ಬರಲಿಲ್ಲ, ಆಮೇಲೆ ಆನ್ಲೈನ್ ಟ್ರಾನ್ಸಾಕ್ಷನ್ ಗೊತ್ತಿಲ್ಲ ಅಂದರೆ they will dominate us. So ನಮಗೆ ರೀಡಿಂಗ್ ಅನ್ನೋದು ವೆರಿ ಎಸೆನ್ಷಿಯಲ್. ಆಮೇಲೆ ಒಂದು ಅಪ್ಡೇಟು, ಪ್ರೆಸೆಂಟ್ ಇದಕ್ಕೆ ಒಂದು ಅಪ್ಡೇಟ್ ಆಗ್ತಾ ಬರೋ, ಇಲ್ಲಾಂದ್ರೆ ಒತ್ತಡ ಏನಕ್ಕಾಗೋದು ಅಂದರೆ ನನಗೆ ಗೊತ್ತಿಲ್ಲ ಅಂದಾಗ ಒತ್ತಡ ಆಗುತ್ತೆ. ಈಗ ನನಗೆ ಒಂದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡ್ಬೋದು ಅಥವಾ ಇನ್ನೊಂದು ಮಾಡ್ಬೋದು ಅಂದರೆ ಒತ್ತಡ ಇರಲ್ಲ, ಟಕ್ ಟಕ್ ಅಂತ ಮಾಡ್ತೀವಿ. ಸೊ ಅದೊಂದು ರೀಡಿಂಗ್ ಅಂದರೆ ಅದ್ರ ಜೊತೆಗೆ ಪಾಸಿಟಿವ್ ಅಫರ್ಮೇಷನ್ ಇರೋ ಅಂಥ ಪುಸ್ತಕಗಳನ್ನು ಓದಲೇಬೇಕು. ಪ್ರತಿದಿನ ನಾವು ಒಂದು ಒಳ್ಳೆಯ ಒಂದು ಕಂಟೆಂಟ್ ಇರೋ ಅಂಥದ್ದು. ಈಗ ನೀವು ಪ್ರತಿದಿನ ಓದ್ತೀರ, ನಾನು ಅಷ್ಟೇ, ನನಗೆ ಎಲ್ಲಿ ಟೈಮ್ ಸಿಕ್ಕುತ್ತೆ ನಾನು ಸ್ವಲ್ಪ ರಾಮಕೃಷ್ಣ ಮಿಷನ್ ಇದೆಯಲ್ಲ ಅಲ್ಲಿ ಪುಸ್ತಕಗಳನ್ನು ಓದ್ತೀನಿ, ತುಂಬ ಚೆನ್ನಾಗಿರುತ್ತೆ. ಏಕೆ ಅಂತಂದರೆ ಅದರಲ್ಲಿ ಮೆಸೇಜ್ ಇರುತ್ತೆ. ಆಮೇಲೆ ಬೇರೆ ಥರ ನಮ್ಮ ಮೈಂಡನ್ನು ಚೆನ್ನಾಗಿ ಮಾಡೋ ಅಂಥದ್ದು ಅಂದರೆ ನನಗೆ ಪಾಸಿಟಿವ್ ಅಫರ್ಮೇಷನು ಕೊಡೋ ಅಂಥದ್ದು. ಮೊನ್ನೆ ಪಂಚತಂತ್ರನ ನಾನು ತಗೊಂಡು ಓದಿದೆ. ಮೊದಲೆಲ್ಲ ಕೇಳಿದ್ವು ಪಂಚತಂತ್ರದ್ದು ಕತೆಗಳು, ಬಟ್ ಈಗ ಪುನಃ ಒಂದ್ಸಲ ಓದಿದೆ. ಏನಕ್ಕೆ ಅಂದರೆ ನಾನು ಸಣ್ಣವಳಿದ್ದಾಗ ಓದಾಗಿ ಅರ್ಥ ಮಾಡ್ಕೊಂಡಿದ್ದ ರೀತಿನೇ ಬೇರೆ, ಇವಾಗ ನಾನು ಆ ವಸ್ತುನ ಅರ್ಥ ಮಾಡ್ಕೊಳ್ಳೋ ರೀತಿ ಬೇರೆ. ಅವಾಗ ನನಗೆ ಆ ಕೋತಿ, ಮೊಸಳೆ ಆ ಥರ ಮತ್ತು ಆ ಒಂದು ಎತ್ತು ಇವುಗಳು ಮುಖ್ಯವಾಗಿ ನಾವು ಗಮನ ಕೊಡ್ತೀವಿ. ಆದರೆ ಇವಾಗ ಆ ಲಾಜಿಕ್, ಅಲ್ಲಿ ಏನು ನ್ಯಾಯ ಇದೆ ಅದು ನಾವು ಈಗ ನೋಡಿ ಅದರಲ್ಲಿ ಸಿಂಪಲ್ ಆಗಿದೆ ಕೆಲವು.
ಎಸ್, ಮೆಸೇಜ್.
ಆ ಒಂದು ಮೊಸಳೆ ಮಂಗನ ಒಂದು ಹಣ್ಣು, ದ್ರಾಕ್ಷಿ ಅದೆಂಥದ್ದು ನೇರಳೆ ಹಣ್ಣನ್ನು ತಿಂತಾ ಇರುತ್ತೆ. ಕೊನೆಗೊಂದಿನ ಆ ಮೊಸಳೆ ಹೆಂಡತಿ ಆ ಮಂಗನ ಹೃದಯ ಬೇಕು ಅಂತಂದಾಗ ಅದೊಂದು ಕತೆ ಇದೆ ಅದು ಪಂಚತಂತ್ರದಲ್ಲಿ. ಅದ್ರ ಲಾಜಿಕ್ ಏನು ಅಂತಂದರೆ we have to be careful ಅಂತ. ಅಂದರೆ ಪ್ರತಿಯೊಂದು ಕತೆ ಅವಾಗ ನಾವು ಓದಿರೋದಕ್ಕೂ ಇವಾಗ ತಿಳ್ಕೊಳ್ಳೋದಕ್ಕೂ ಬೇರೆ ಥರನೇ ನಮಗೆ ಅರ್ಥ ಕೊಡುತ್ತೆ. So reading is very very essential. ಒಂದು ಅರ್ಧ ಗಂಟೆ ಮಲ್ಗಕ್ಕೆ ಮೊದಲು ಒಂದು ಒಳ್ಳೆ ಒಂದಷ್ಟು ಒಳ್ಳೆ ಕಂಟೆಂಟ್ ಇರೋ ಅಂಥದ್ದು ಯಾವ್ದಾದ್ರು ಆಗ್ಬೋದು, ನಿಮ್ಗೆ ಇಷ್ಟ ಬಂದಿರೋ ಅಂಥದ್ದು, ಅದನ್ನು ಓದಿ ಇದು ಮಾಡೋದು ಒಳ್ಳೆಯದು. ಆಮೇಲೆ ಎಸ್ ಅನ್ನೋದು ಸ್ಕ್ರಬ್ಬಿಂಗ್ ಅಂತಂತಾರೆ. ಅಂದರೆ ಈಗ ಪ್ರತಿಯೊಬ್ಬ ಮನುಷ್ಯ ಒತ್ತಡ ಯಾವಾಗಾಗುತ್ತೆ, ಕೆಲವು ಸಲ ನಿಮಗೆ ಕನಸಲ್ಲಿ ನಿಮ್ಮ ಬಾಲ್ಯದ್ದು ಒಂದು ಏನೋ ಒಂದು ಘಟನೆ, ದುರ್ಘಟನೆ ನಡೆದಿರುತ್ತೆ, ಏನೋ ನೋಡಿರ್ತೀರ, ಏನೋ ಇಂಥದ್ದೆಲ್ಲದು ಕನಸಲ್ಲೂ ಬರ್ತಾ ಇರುತ್ತೆ. ಆ ಮೆಮೊರಿ ನಿಮಗೆ ಹೋಗೇ ಇರೋದಿಲ್ಲ. ಕಾರಣ ಏನು ಅಂದರೆ ಅದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ತುಂಬ ಚೆನ್ನಾಗಿ ಅದು ಸ್ಟೋರ್ ಆಗೋಗ್ಬಿಟ್ಟಿರುತ್ತೆ ಲಾಂಗ್ ಟರ್ಮ್ ಮೆಮೊರಿಲಿ. ಸೊ ನಮಗೇನಂದರೆ ಅದು ಒತ್ತಡನೇ, ಅದು ಆ ಘಟನೆ ನೆನೆಸ್ಕೊಂಡಾಗ, ಆ ವ್ಯಕ್ತಿಗಳನ್ನ ನೆನೆಸ್ಕೊಂಡಾಗ ಅದರಿಂದ ಈಚೆ ಬರೋದೇನು ಅಂತಂದರೆ ಸ್ಕ್ರಬ್ಬಿಂಗ್ ಅಂತಾರೆ. ಇದನ್ನು ನಾನು ಕೆಲವೊಂದು ಈ ಆರ್ಟ್ ಆಫ್ ಲಿವಿಂಗು ಈ ಥರದ್ದೇನೋ ಕೋರ್ಸ್ ಎಲ್ಲ ಇರುತ್ತಲ್ಲ, ಇಲ್ಲಿ ಹೋದಾಗ ಮಾಡಿಸಿದ್ರು ಅವರು. ಬಟ್ ಏನಂದರೆ ಸೈನ್ಸ್ ಹೇಳಲ್ಲ ಯಾರೂ.
ಏನು ಸ್ಕ್ರಬ್ಬಿಂಗ್ ಅಂದರೆ?
ಅಂದರೆ ಬರೆದುಬಿಟ್ಟು ನೀವು ಡೈರಿ ಬರೆಯೋದು ಅಂತಾನೆ, ಡೈರಿನ ಬರೀತೀರಾ ಅಥವಾ ಬರೆದ್ಬಿಟ್ಟು ಅದನ್ನು ಸುಟ್ಟಾಕೋದು. ಇದು ಒಂದು ಕೋರ್ಸಲ್ಲಿ ಮಾಡಿಸಿದ್ರು. ಈಗ ನಿಮಗೆ ಏನೋ ಎಮೋಷನ್ ಇದೆ, ನಿಮಗೆ ಅಲ್ಲಿ ಬಂದಿರೋರಿಗೆಲ್ಲ ತೊಂದರೆನೇ ಇರುತ್ತೆ. ನಾನು ಹೇಳಿದ್ನಲ್ಲ, ಮೂರು ಸಮಸ್ಯೆ, ಒಂದು ಆರೋಗ್ಯ ಆಗಿರ್ಬೋದು, ಸಂಬಂಧ ಆಗಿರ್ಬೋದು, ದುಡ್ಡು ಅಥವಾ ಕೆರಿಯರು. ಯಾವುದೇ ಜಗತ್ತಿನಲ್ಲಿರೋ ವ್ಯಕ್ತಿಗೂ ಈ ಮೂರೇ ಸಮಸ್ಯೆ ಇರೋದು, ಇದಕ್ಕಿನ್ನ ಇನ್ಯಾವುದೂ ಇಲ್ಲ, ಇಷ್ಟೇ. ಸೊ ಎಲ್ಲರಿಗೂ ಒಂದೊಂದು ಸಮಸ್ಯೆ. ಸೊ ಅದನ್ನು ಅವರು ಬರ್ಸಿದ್ರು. ಬರ್ಸಿ ಏನು ಮಾಡಿದ್ರು, ಆಮೇಲೆ ನಾವೆಲ್ಲ ಒಟ್ಟಿಗೆ ಅದನ್ನ ವಿತ್ ಎಮೋಷನ್ ಬರಿತೀವಿ ನಾವು. ಬರೆದು ಏನು ಮಾಡ್ತೀವಿ, ಅದನ್ನು ಕೊನೆಗೆ ಸುಟ್ಟಾಕೋದು. ಅಂದರೆ ಅದು ಯಾವ ಥರ ಅಂದರೆ, ಸ್ಕ್ರಬ್ಬಿಂಗ್ ಅಂದರೆ ಅದೇನೆ, ನೀವು ಅದನ್ನು ಬರೆದು ಅದನ್ನು ಸುಟ್ಟಾಕಿದಾಗ ನಿಮ್ಮ ಮೈಂಡ್ಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಂಗೆ, ಇದನ್ನು ನಾನು ಡಿಲೀಟ್ ಮಾಡ್ತಾ ಇದ್ದೀನಿ. ಈಗ ಕಂಪ್ಯೂಟ್ರಲ್ಲಿ ನಿಮಗೆ ಕೆಲವೊಂದು ಫೈಲ್ಸ್ ಇರುತ್ತೆ, ಬೇಕಾಗಿಲ್ಲ ಅದು ನಿಮಗೆ, ಅದನ್ನ ಡಿಲೀಟ್ ಮಾಡ್ತೀರಾ, ಹಿಸ್ಟ್ರಿಯಿಂದನೂ ಡಿಲೀಟ್ ಮಾಡ್ತೀರಾ. ಸೊ ಅದು ಕ್ಲಿಯರ್ ಆಯಿತು. ಈಗ ನಮ್ಮ ತಲೆಯಲ್ಲಿರೋ ಅಂಥ ವಿಚಾರಗಳನ್ನ ಯಾವ ರೀತಿ ಡಿಲೀಟ್ ಮಾಡೋದು? ಈಗ ಸಿಸ್ಟಮಲ್ಲಿರೋ ಡಿಲೀಟ್ ಮಾಡಿಬಿಡ್ಬೋದು, ಆದರೆ ತಲೆಯಲ್ಲಿ ತುಂಬ್ಕೊಂಡಿರುತ್ತಲ್ಲ ಎಷ್ಟೊಂದು, ಹೇಗೆ ಡಿಲೀಟ್ ಮಾಡೋದು? ಅದಕ್ಕೆ ಡಿಲೀಟ್ ಮಾಡೋಕ್ಕೆ ವಿಧಾನ ನಮಗೆ ಗೊತ್ತೇ ಇಲ್ಲ. ಇದೆ ಈಗಲೂ ಇರುತ್ತೆ, ನಿಮಗೂ ಇರುತ್ತೆ, ನನಗೂ ಇರುತ್ತೆ, ಬಟ್ ಡಿಲೀಟ್ ಮಾಡೋ ವಿಧಾನ ಗೊತ್ತು. ಅದಕ್ಕೆ ಮೊದಲೆಲ್ಲ ಒಂದು ಇದು ಬರೆಯೋರು, ಎಂಥದ್ದು ಡೈರಿ ಬರೆಯೋರು. ಪ್ರತಿಯೊಬ್ಬ ದೊಡ್ಡ ವ್ಯಕ್ತಿ ನೋಡಿ, ಗಾಂಧೀಜಿಯವರು ಅವ್ರದ್ದೆಲ್ಲ ಬೇಕಾದಷ್ಟು ನಾವು ನೋಡಿದ್ದೀವಿ. ಪ್ರತಿಯೊಬ್ಬ ದೊಡ್ಡ ಅಚೀವರ್ಸ್ ಅಂದಾಗ ಅವರು ಡೈರಿ ಬರೆದಿದ್ದಾರೆ. ಅದರಲ್ಲಿ ಅವರ ಜೀವನದ ಘಟನೆಗಳನ್ನ ಪ್ರತಿ ಒಂದೂ ಅವರು ಸಿನ್ಸಿಯರಾಗಿ ಬರಿಬೇಕು. ಅಲ್ಲೂ ಏನೋ ನಾನು ಬರಿತಾ ಇದ್ದೀನಿ ಅಂತ ಮುಚ್ಚಿಟ್ಟು ಮಾಡಿದ್ರೆ ಅದು ಒಳಗಡೆನೆ ಸೇರ್ಕೊಂಡಿರುತ್ತೆ, ಈಚೆ ಬರಲ್ಲ ಅದು. ಸೊ ಬರೆದು ಅದನ್ನು ಇಡ್ಬೋದು, ಇಲ್ಲ ಸುಟ್ಟಾಕ್ಬೋದು. ಈಗ ಒಂದಷ್ಟು ಘಟನೆಗಳು ಏನೋ ಒಂದು ಆಗಿದೆ, ಈಗ ನಿಮಗೂ ನಿಮ್ಮ ಫ್ರೆಂಡ್ಗೂ ತುಂಬ ಚೆನ್ನಾಗಿದ್ದವರು ಬೇರೆ ಆಗಿದ್ದೀರಾ, ಅದು ನಿಮಗೆ ಎಲ್ಲೋ ಒಂದು ಕಡೆ ನೋವು ಕಾಡ್ತಾನೆ ಇರುತ್ತೆ, ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಈಗಲೂ ಪೇಯ್ನ್ ಇರುತ್ತೆ. ಸೊ ನೀವೇನು ಮಾಡ್ತೀರಾ ಅಂದರೆ ಅದನ್ನು ಆ ಘಟನೆನ ಬರೀತೀರಾ, ಏನಾಗಿದೆ, ಅವನಿಂದ ನಾನು ಮುಕ್ತಿ ಹೊಂದ್ತಾ ಇದ್ದೀನಿ ಅನ್ನೋದು, ಆ ಥರ ಸೊಲ್ಯೂಷನ್ ಬರಿಬೇಕು. ಬರೆದ್ಬಿಟ್ಟು ಆ ಪ್ರಾಬ್ಲಮ್ಮು ಸೊಲ್ಯೂಷನು ಎರಡು ಬರೆದು ಅದನ್ನು ಸುಟ್ಟಾಕ, ಅದು ಸ್ಕ್ರಬ್ಬಿಂಗ್ ಅಂತ. ಅಂದರೆ ಅಳಸಾಕೋದು ಅಂತ. ಅದನ್ನು ಹೇಗೆ ಅಳಸಾಕ್ತೀರಾ ಎಮೋಷನ್ನು? ದಾರಿ ಏನಿಲ್ಲ, ಬರೀಬೇಕು ಬರೀಬೇಕು. ಸೊ ನಿಮಗೆ ನೋಡಿ, ನಮಗೆ ಕತೆಗಳು ಕನ್ನಡ ಸಾಹಿತ್ಯದಲ್ಲಿ ಬೇಕಾದಷ್ಟು ಕತೆಗಳೆಲ್ಲ ಬಂದಿದೆಯಲ್ಲ, ಅದೇನು ಅಂದರೆ ಅವರ ಅನುಭವಗಳೇ, ಅವರ ಜೀವನದ ಅನುಭವಗಳನ್ನು ಕಥಾರೂಪದಲ್ಲಿ ಇನ್ನೂ ಸಾಹಿತ್ಯಿಕವಾಗಿ ಅದನ್ನು ತಂದಿರೋದ್ರಿಂದ ಅಷ್ಟು ಅದು ಶಕ್ತಿಯನ್ನು ಹೊಂದಿರುತ್ತೆ, ಅದು ಸ್ಟ್ರಾಂಗ್ ಇರುತ್ತೆ. ಕಾರಣ ಏನಂದರೆ ಅನುಭವಗಳನ್ನು ತುಂಬ ಚೆನ್ನಾಗಿ ಅವರು ಪ್ರೆಸೆಂಟ್ ಮಾಡಿರ್ತಾರೆ. ಸೊ ಮೂವರ್ಸ್ ಅಂತ MOVERS, ಇದನ್ನು 5-5 ನಿಮಿಷ ಓದೋದನ್ನು ಸ್ವಲ್ಪ ಅರ್ಧ ಗಂಟೆ ಮಾಡ್ಕೊಳ್ಳಿ. ಅಥವಾ ಸ್ಕ್ರಬ್ಬಿಂಗ್ ಅಂದರೆ ಇವತ್ತು ಏನೋ ಒಂದು ನಡೀತು, ಅದನ್ನು ಬರೀರಿ. ಇವತ್ತು ನೀವು ಮನೆಗೆ ಹೋಗ್ಬೇಕಾದ್ರೆ ಇವತ್ತು ಏನೋ ಒಂದು ಗಲಾಟೆ ಆಯಿತು, ಏನೋ ಆಯಿತು, ಸೊ ಬರೆದ್ಬಿಟ್ಟು ಜಸ್ಟ್ ಅದನ್ನು ಬಂದ್ ಮಾಡಿಬಿಡಿ, ಅಥವಾ ಅದನ್ನ ಹರಿದಾಕಿ ಇದು ಮಾಡಿ, ಒಟ್ಟಿನಲ್ಲಿ ಅದನ್ನು ಡಿಸ್ಪೋಸ್ ಮಾಡಬೇಕು ಅಂತ, ಡಿಲೀಟ್ ಮಾಡಬೇಕು. ಅದನ್ನು ಮಾಡಿದಾಗ ಏನಾಗುತ್ತೆ, ಮೂವರ್ಸ್ ಅನ್ನೋ ಒಂದು ಮಂತ್ರ ಇದು, ಇದು ಬೇರೆ ಏನು ಮಂತ್ರ ಅಲ್ಲ, ಇದಕ್ಕೆ ಯಾರ ಹತ್ರನೂ ಹೋಗ್ಬೇಕಾಗಿಲ್ಲ, ನೀವೇ ಮಾಡ್ಕೋಬೋದು.
ಹಾಗಾಗಿ ಇದನ್ನು ಅಳವಡಿಸ್ಕೊಂತ ಬಂದರೆ ತಕ್ಷಣದಲ್ಲಿ ಯಾವುದು ಮ್ಯಾಜಿಕ್ ಅಲ್ಲ ಯಾವುದು. ಈಗ ಡಾಕ್ಟ್ರ್ ಹತ್ರ ನೀವು ಹೋದ್ರೂ ನಿಮಗೆ ನಾಳೆ ದಿನಕ್ಕೆ ನೀವು ಸರಿ ಆಗಲ್ಲ, ಲಾಂಗ್ ಅದು ಒಂದು ಅದಕ್ಕೆ ಯಾವುದೇ ಆದರೂ ರಿಪೇರ್ ಆಗೋಕ್ಕೆ ಒಂದಷ್ಟು ಡ್ಯೂರೇಷನ್ನು ಬೇಕು. ನಮಗೇನಂದರೆ ಅರ್ಜೆನ್ಸಿ, ಈಗ ನಾನು ಮಾಡಿದ ತಕ್ಷಣ ರಿಸಲ್ಟು ಆಗಲ್ಲ. ಇದನ್ನು ಮಾಡ್ತಾ ಬಂದರೆ ಇದನ್ನು 66 ಡೇಸ್ ಅಂತ ಅಂತಾರೆ. 66 ಡೇಸ್, 66 into 3, 66 ಮಾಡಿ ಅದನ್ನು 3 ಟೈಮ್ಸ್ ಇದು ಮಾಡಿ, ಖಂಡಿತವಾಗ್ಲೂ ನ್ಯೂರೋ ಸೈಂಟಿಸ್ಟು ಇದನ್ನು ಪ್ರೂವ್ ಮಾಡಿದ್ದಾರೆ, ಹಾಗೇ ಆಗುತ್ತೆ ಅಂತ ಹೇಳ್ತಾರೆ ಅವರು. ಡೆಫಿನೆಟ್ಲಿ it will work ಅಂತ.
ಅಂದರೆ the way you told ಅಲ್ವಾ, ಅದು ಅಂದರೆ ಆ ಒಂದು ಪಾಸಿಟಿವಿಟಿ, ಅದ್ರ ಬಗ್ಗೆ ನಂಬಿಕೆ ಅದು ಇಟ್ಕೊಂಡು ಮಾಡಿದರೆ ಖಂಡಿತ ಆಗೇ ಆಗುತ್ತೆ.
ಹೌದು.
ಸೊ ಅಪನಂಬಿಕೆಯನ್ನು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ನಾವು ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೀವಿ. ಈ ಮೇಡಮ್ ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಆ ನಂಬಿಕೆ ಇದೆ, ನಾನು ಕೇಳಿ ನನಗೂ ನಂಬಿಕೆ ಇದೆ. ಸೊ ಹೀಗಾಗಿ ಇದನ್ನು ಹೇಳ್ತಾ ಇದ್ದೀವಿ. ಇದನ್ನು ದಯವಿಟ್ಟು ಪಾಸಿಟಿವ್ ಆಗಿ ಒಂದು ನಂಬಿಕೆಯನ್ನು ಮಾಡಿ ಖಂಡಿತ ಇದು ಆಗುತ್ತೆ. ನನ್ನ ಪ್ರಕಾರ ಮೇಡಮ್ ಲೈಫಲ್ಲೂ ಇದು ಈ ಥರ ಸುಮಾರು ಅವ್ರು ಮಾಡ್ಕೊಂಡಿದ್ದಾರೆ, ನನ್ನ ಲೈಫಲ್ಲೂ ನಾನು ಮಾಡ್ಕೊಂಡಿದ್ದೀನಿ.
ಹೌದು
ನಾವೆಲ್ಲ ಹೇಳ್ಬೋದು, ಹೇಳದೇ ಇರ್ಬೋದು.
ಹೌದು,
ಸೊ ಎಲ್ಲ ಹೇಳ್ಬೇಕಂತಲ್ಲ, ಬಟ್ ಖಂಡಿತ ಇವೆಲ್ಲ ವರ್ಕ್ ಆಗುತ್ತೆ.
ಆಗುತ್ತೆ.
ಆಮೇಲೆ ಇದರಿಂದ ಅಂದರೆ ಈಗ ನಿಮಗೆ ನಂಬಿಸಿ ಇದು ಏನು ನಾವು ಏನು ಮಾಡಬೇಕಾಗಿಲ್ಲ, ಮಾಡ್ತಾ ಇಲ್ಲ.
ನಾವೇನು ಬಿಸ್ನೆಸ್ ಮಾಡ್ತಾ ಇಲ್ಲ ಇಲ್ಲಿ.
ಹೀಗಾಗಿ ಏನು ಇದು ಎಲ್ಲರ ಒಳ್ಳೇದಕ್ಕಂತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹೌದು.
ತುಂಬ thanks ನಿಮಗೆ ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ. ಮೂವರ್ಸ್ ಅನ್ನೋ ಒಂದು ಇದನ್ನ ಮೆಡಿಟೇಷನ್ ಮತ್ತು oxygen, visualisation, exercise, reading ಮತ್ತು scrubbing.
Oxygenation, visualisation, exercise, reading, scrubbing ಅಂದರೆ ಅದನ್ನು ಅಳಸಾಕೋ ಅಂಥದ್ದು, ಡಿಲೀಟ್ ಮಾಡೋ ಪ್ರೋಸೆಸ್.
ಎಸ್, ಇದು ನಿಮ್ಮ ತಲೆಯಲ್ಲಿರಲಿ. ನಾ ಹೇಳೋದು ನಿಮಗೆ, ಸ್ಕ್ರಬ್ಬಿಂಗ್ ಪ್ರತಿದಿನ ಮಾಡೋಕ್ಕಾಗುತ್ತಾ ಮಾಡಿ, ಇಲ್ಲ ಬಿಡಿ. ಬಟ್ ರೀಡಿಂಗ್ ಪ್ರತಿದಿನ ಮಾಡ್ಬೋದು, ಎಕ್ಸಸೈಸ್ ಪ್ರತಿದಿನ ಮಾಡ್ಬೋದು, ವಿಜುವಲೈಸೇಷನ್ ಪ್ರತಿದಿನ ಮಾಡ್ಬೋದು ಅಲ್ವಾ? ಸೊ ಯಾ, 5-5 ನಿಮಿಷ.
ಖಂಡಿತ ಮಾಡ್ಬೋದು. 5-5 ನಿಮಿಷ, 5 ಮಿನಿಟ್ಸ್, ಎಲ್ಲದನ್ನು 5 ಮಿನಿಟ್ಸ್ ಮಾಡಿ ಅಷ್ಟೆ.
ಸೊ ಎಸ್, ಸೊ thanks madam ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. Thank you very much. So ಸ್ನೇಹಿತರೆ, ಇದು Gaurish Akki ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ stress ಬಗ್ಗೆ ಒಂದು ವಿಡಿಯೋ ನೋಡಿದ್ವಿ. stress ಅಂದರೆ ಏನು, ಒಳ್ಳೆ stress ಯಾವುದು, ಕೆಟ್ಟ stress ಯಾವುದು ಅಂತ, ಮತ್ತು ಸ್ಟ್ರೆಸ್ಸಿಂದ ಹೊರಗಡೆ ಬರುವಂಥ ವಿಧಾನ ಏನು ಅನ್ನೋದ್ರ ಬಗ್ಗೆ ಮೇಡಮ್ ಒಂದು ಟೆಕ್ನಿಕ್ ಕೊಟ್ಟಿದ್ದಾರೆ, ಮಂತ್ರ ಮೂವರ್ಸ್. ಅದನ್ನು ದಯವಿಟ್ಟು ಅಳವಡಿಸ್ಕೊಳ್ಳಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ನಿಮ್ಮ ಅನುಭವ ನಿಮ್ಮದು ನೀವೇನಾದರೂ ಕಂಡುಕೊಂಡಿದ್ರೆ ಸ್ಟ್ರೆಸ್ಸಿಂದ ಹೊರಗಡೆ ಬರೋಕ್ಕೆ. ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಹೇಳ್ತೀನಿ ನೋಡಿ ನಿಮಗೆ, ತುಂಬ stress ಆದಾಗ, ತುಂಬ ಬೇಜಾರಾದಾಗ, ತುಂಬ ದುಃಖ ಆದಾಗ, ತುಂಬ ಸಿಟ್ಟು ಬಂದಾಗ, ಏನೋ ಬಂದಾಗ ಮುಖ ತೊಳ್ಕೊಳ್ಳಿ, ಕೈಕಾಲು ಮುಖ ತೊಳ್ಕೊಂಬಿಡಿ. ಇಲ್ಲ ಸ್ನಾನ ಮಾಡಿಲ್ಲ ಅಂದರೆ ಒಂದ್ಸಲ ಸ್ನಾನ ಮಾಡಿ, ಮಾಡಿದ್ರು ಬೇಕಾದ್ರೆ ಒಂದ್ಸಲ ಸ್ನಾನ ಮಾಡ್ಬೋದು. ನಿಮ್ಮ 90% stress ಹೊರಟೋಗುತ್ತೆ. ನಿಮ್ಮ ಒಂದು ಕ್ಲೇಶ ಇರುತ್ತಲ್ಲ ಮನಸ್ಸಲ್ಲಿ, ಏನೋ ಆಗಿದೆ ಘಟನೆ, ಅದರಿಂದ you will come out of that. So ಈ ಥರ ನೀವು ಕೂಡ ಕಂಡುಕೊಂಡ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.